ಎಸ್, ಇನ್ನು ಕೋವಿಡ್ ಲಸಿಕೆಗೂ ಹೃದಯಾಘಾತಕ್ಕೂ ಕಾರಣ ಇಲ್ಲ ಅನ್ನೋದಾಗಿ ವರದಿ ಮಾಡಿದ್ದೀರಿ. ಮುಂದೆ ಈ ರೀತಿ ಆಗದಂತೆ ಕ್ರಮವನ್ನ ತೆಗೆದುಕೊಳ್ಳುವಂತ ನಿಟ್ಟಿನಲ್ಲಿ ಸಚಿವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಚನ್ನರಾಯಪಟ್ಟಣದಲ್ಲಿ ಆರೋಗ್ಯ ಅಧಿಕಾರಿಗಳಿಗೆ ರಾಜಣ್ಣ ಅವರು ಸೂಚನೆ ನೀಡಿದ್ದಾರೆ. ಹೃದಯಾಘಾತ ಮೊದಲಿಂದಲೂ ಇತ್ತು, ಆಹಾರ ಕ್ರಮದಿಂದಲೂ ಕೂಡ heart attack ಆಗ್ತಿದೆ. ಪುನೀತ್ ವ್ಯಾಯಾಮ ಮಾಡ್ತಿದ್ರು ಕೂಡ ಹೃದಯಾಘಾತದಿಂದ ಮೃತಪಟ್ಟಿದ್ರು. ಹೃದಯಾಘಾತ ನಿಯಂತ್ರಣದ ಬಗ್ಗೆ ಅಗತ್ಯ ಕ್ರಮವನ್ನ ತೆಗೆದುಕೊಳ್ತೀವಿ ಅನ್ನೋದಾಗಿ KN Rajanna ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಮೂಲಕವಾಗಿ ಇವತ್ತು ಚನ್ನರಾಯಪಟ್ಟಣದಲ್ಲಿ ಆರೋಗ್ಯ ಅಧಿಕಾರಿಗಳಿಗೆ ಸಚಿವ ರಾಜಣ್ಣ ಅವರು ಸೂಚನೆ ಕೊಟ್ಟಿದ್ದಾರೆ. ಹೃದಯಾಘಾತ ಅನ್ನೋದು ಮೊದಲಿಂದಲೂ ಇತ್ತು, ಆಹಾರ ಕ್ರಮದಿಂದಲೂ ಕೂಡ heart attack ಆಗ್ತಿದೆ. ಜೊತೆಯಲ್ಲಿ ಪುನೀತ್ ರಾಜ್ಕುಮಾರ್ ಅವರು ವ್ಯಾಯಾಮ ಮಾಡ್ತಾ ಇದ್ರು, ಆದ್ರೂ ಕೂಡ ಹೃದಯಾಘಾತದಿಂದ ಮೃತಪಟ್ಟಿದ್ರು. ಇನ್ನು ಹೃದಯಾಘಾತ ನಿಯಂತ್ರಣದ ಬಗ್ಗೆ ಅಗತ್ಯವಾಗಿ ಯಾವ್ಯಾವ ಕ್ರಮಗಳನ್ನ ತೆಗೆದುಕೊಳ್ಳಬೇಕನ್ನೋದಾಗಿ ಸದ್ಯ ರಾಜಣ್ಣ ಅವರು ಸೂಚನೆ ಕೊಟ್ಟಿದ್ದಾರೆ. ಅಧಿಕಾರಿಗಳ ಜೊತೆ ಮಾತನಾಡಿದ್ದಾರೆ. ಯಾಕಂದ್ರೆ ಯಾವಾಗ ಸರಣಿ ಅಪಘಾತಗಳು ಈ ಹೃದಯಾಘಾತದ ಇನ್ಸಿಡೆಂಟ್ಸ್ಗಳಾಯ್ತಲ್ಲ, ರಾಜಣ್ಣ ಅವರು ಹೋಗಿರ್ಲಿಲ್ಲ, ಹಾಗಾಗಿನೇ ಪ್ರಶ್ನೆ ಮಾಡಿದ್ವಿ. ಹೀಗಾಗಿ ಕೊನೆಗೂ ಈಗ ರಾಜಣ್ಣ ಅವರು ತಮ್ಮ ಜಿಲ್ಲೆಗೆ, ಹಾಸನ ಜಿಲ್ಲೆಗೆ ಬಂದು, ಯಾಕಂದ್ರೆ ಉಸ್ತುವಾರಿ ಸಚಿವರು, ಹೃದಯಾಘಾತದ ಪ್ರಕರಣ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ, ಅದು ಕೂಡ ಎಲ್ಲ ಚಿಕ್ಕ ಚಿಕ್ಕ ವಯಸ್ಸಿನವರು, ಯಂಗ್ ಏಜ್ ಅವರು. ಈ ನಿಟ್ಟಿನಲ್ಲಿ ಇವತ್ತು ಭೇಟಿ ಕೊಟ್ಟು ಅಧಿಕಾರಿಗಳ ಜೊತೆ ಮಾತನಾಡ್ತಿದ್ದಾರೆ. ಹಾಸನದ ಎಲ್ಲ 8 THOಗಳ ಜೊತೆ ಮಾತುಕತೆಯನ್ನ ಮಾಡಿ, DC ಇದ್ದಾರೆ, ಜನಪ್ರತಿನಿಧಿಗಳಿದ್ದಾರೆ, ಸಂಸದರು ಕೂಡ ಇದ್ದಾರೆ, ಇನ್ನು ಅಲ್ಲಿನ ಸ್ಥಳೀಯ ಶಾಸಕರು ಕೂಡ ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲರ ಸಮ್ಮುಖದಲ್ಲಿ ಮುಂದೆ ಏನು ಕ್ರಮ ತೆಗೆದುಕೊಳ್ಳಬೇಕು, ಕಡ್ಡಾಯವಾಗಿ ಹೃದಯ ತಪಾಸಣೆ ಮಾಡೋದಿರ್ಬೋದು, ಹೇಗೆ ಇರಬೇಕು. ಯಾಕಂದ್ರೆ ಈಗಾಗಲೇ ಜನ ಪ್ಯಾನಿಕ್ ಆಗ್ತಿದ್ದಾರೆ, ಅಯ್ಯೋ ನಮಗೂ ಕೂಡ ಈ ರೀತಿ ಹೃದಯ ಸಮಸ್ಯೆ ಇದೆಯಾ ಇಲ್ವಾ. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಈಗಾಗಲೇ ವರದಿ ಮಾಡಿದ್ವಿ ನಾವು, ಹಾಸನದಲ್ಲಿ ದಿನದಿಂದ ದಿನಕ್ಕೆ ಜಿಲ್ಲಾಸ್ಪತ್ರೆ ಇರ್ಬೋದು, ತಾಲೂಕು ಆಸ್ಪತ್ರೆಗೆ ಹೋಗಿ ECGಯನ್ನ ಮಾಡ್ಕೊಂಡು ನೋಡೋದು, ನಮಗೂ ಇದೆಯಾ ಅಲ್ವಾ ಅನ್ನುವಂತ ಪ್ಯಾನಿಕ್ ಜನರಲ್ ಆಗ್ತಿದೆ. ಒಟ್ಟಿನಲ್ಲಿ ಈಗ ಸಚಿವರು ಭೇಟಿ ಕೊಟ್ಟಿದ್ದಾರೆ, ಸಭೆ ನಡೆಸ್ತಿದ್ದಾರೆ. ಏನೇನು ಮುಂಜಾಗ್ರತಾ ಕ್ರಮವನ್ನ ತೆಗೆದುಕೊಳ್ಳಬೇಕಿರುವಂತ ನಿಟ್ಟಿನಲ್ಲಿ ಸಭೆಯನ್ನ ನಡೆಸ್ತಿದ್ದಾರೆ. ಸದ್ಯ ಗಮನಿಸ್ತಾ ಇದೀವಿ, ಚನ್ನರಾಯಪಟ್ಟಣದಲ್ಲಿ ಆರೋಗ್ಯ ಅಧಿಕಾರಿಗಳಿಗೆ ರಾಜಣ್ಣ ಅವರು ಸೂಚನೆ ಕೊಟ್ಟಿದ್ದಾರೆ. ಏನ್ ಮಾಡಬೇಕು, ಯಾಕೆ ಈ ರೀತಿಯಾದಂತ ಹೃದಯ ಸಂಕಷ್ಟ ಬಂದಿದೆ, ಆಹಾರ ಕ್ರಮಗಳಿರ್ಬೋದಾ ಅಥವಾ ಬೇರೆ ಏನಾದ್ರೂ ಕಾರಣಗಳಿದೆಯಾ? ಯಾಕಂದ್ರೆ ಅದು ಕೂಡ ಹಾಸನ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇದೇ ರೀತಿಯಾಗಿ ಆಗಿತ್ತು. ಹೀಗಾಗಿ ಮುಂದೆ ಈ ರೀತಿ ಆಗದಂತೆ ಕ್ರಮಕ್ಕೆ ಈಗ ಸಚಿವರು ಸೂಚನೆ ಕೊಟ್ಟಿದ್ದಾರೆ. ಈ ಮೂಲಕವಾಗಿ ಮುಂದೆ ಯಾವ ಕ್ರಮ ತೆಗೆದುಕೊಳ್ತಾರೆ, ಯಾಕಂದ್ರೆ ಆಸ್ಪತ್ರೆಗೆ ಬರುವಂತ ರೋಗಿಗಳ ಸಂಖ್ಯೆಯೂ ಕೂಡ ಹೆಚ್ಚಾಗ್ತಿತ್ತು.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಪಡ್ಕೊಳ್ಳೋಣ. ನಮ್ಮ ಹಾಸನದ ಪ್ರತಿನಿಧಿ ಚೇತನ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಚೇತನ್, ಬಹಳ ಪ್ರಮುಖವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಿಲ್ಲ ಬಂದಿಲ್ಲ ಅನ್ನುವಂತ ಪ್ರಶ್ನೆ ಮಾಡಿದ್ವಿ. ಈಗ ಗ್ಯಾರಂಟಿ ನ್ಯೂಸ್ ಪ್ರಶ್ನೆ ಮಾಡ್ತಿದ್ದಂತೆ ಬಂದಿದ್ದಾರೆ. ಇವತ್ತು ಯಾವೆಲ್ಲ ಅಧಿಕಾರಿಗಳು ಸಚಿವರ ಸಭೆಯಲ್ಲಿ ಭಾಗಿಯಾಗಿದ್ರು, ಯಾವೆಲ್ಲ ನಿರ್ಧಾರಗಳನ್ನ ತೆಗೆದುಕೊಂಡ್ರು ಚೇತನ್?
ಎಸ್ ಅಖಿಲೇಶ್, ಏನು 2.5 ತಿಂಗಳಿಂದ ಹಾಸನ ಉಸ್ತುವಾರಿ ಸಚಿವರು ಹಾಸನದ ಕಡೆ ಮುಖ ಮಾಡಿರಲಿಲ್ಲ. ಗ್ಯಾರಂಟಿ ನ್ಯೂಸ್ ಈ ಬಗ್ಗೆ ವಿಸ್ತೃತವಾಗಿ ವರದಿ ಮಾಡಿತ್ತು. ಅದರ ಬೆನ್ನಲ್ಲೇ ಸಚಿವರು ಎಚ್ಚೆತ್ಕೊಂಡಂತದ್ದು ನಾವು ನೋಡ್ಬೋದಾಗಿದೆ. ಇವತ್ತು ಏನು ಹಾಸನದ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಆರೋಗ್ಯಾಧಿಕಾರಿಗಳು ಅಂದ್ರೆ ಏನು DHO ಮತ್ತೆ THO ಎಲ್ಲ ಆರೋಗ್ಯ ಅಧಿಕಾರಿಗಳನ್ನ ಇವತ್ತು ಮೀಟಿಂಗ್ ಕರೆದಿದ್ರು. 1 to 1 ಆ ಸಭೆ ಕೂಡ ಆಯ್ತು. ಆ ಸಭೆಯಲ್ಲಿ ಇನ್ನು ಹಾಸನ ಜಿಲ್ಲೆಯಲ್ಲಿ ಏನು ಹೃದಯಾಘಾತ ಪ್ರಕರಣ ಹಿನ್ನೆಲೆಯಲ್ಲಿ ಸಭೆಯಲ್ಲಿ ಹಾಸನದ DDPIಗೆ ಸೂಚನೆ ನೀಡಿರಂತದ್ದು. ಅಂದ್ರೆ ಎಲ್ಲ ಏನು ಶಾಲಾ ಮಕ್ಕಳಿದ್ದಾರೆ ಅವರಿಗೆಲ್ಲ ತಪಾಸಣೆ ಆಗಬೇಕು ಅನ್ನೋದು ಒಂದ್ ಕಡೆ, ಮತ್ತೆ ಏನು ಪ್ರೌಢಶಾಲಾ ಮಕ್ಕಳಿದ್ದಾರೆ ಅವರಿಗೆ ಹೃದಯ ತಪಾಸಣೆ ಮಾಡಿಸಿ ಅಂತ ಸೂಚನೆ ಕೊಟ್ಟರು. ಜೊತೆಗೆ ಇಲ್ಲಿವರೆಗೆ ಹಾಸನದಲ್ಲಿ ನಮ್ಮ ಮಾಹಿತಿಯ ಪ್ರಕಾರ ಕೇವಲ 4 ಜನ ಮಾತ್ರ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಸಾವನ್ನಪ್ಪಿರ ಅಂತದ್ದು. ಇನ್ನ ಏನು ಉಳಿದ 34 ಜನರಲ್ಲಿ ವಿವಿಧ ಅಂದ್ರೆ ಬೇರೆ ಬೇರೆ ಅಂಗಾಂಗ ವೈಫಲ್ಯಗಳಿಂದ ಅಥವಾ ಬೇರೆ ಕಾಯಿಲೆಗಳಿಂದ ಸಾವನ್ನಪ್ಪಿರ ಅಂತದ್ದು ಅನ್ನೋದನ್ನ ರಾಜಣ್ಣ ಹೇಳಿರೋ ಅಂತದ್ದು. ಒಟ್ಟಾರೆಯಾಗಿ ಹೃದಯಾಘಾತದಿಂದ ಯಾರು ಆತಂಕಕ್ಕೆ ಒಳಗಾಗೋದು ಬೇಡ. ಹೃದಯಾಘಾತ ಈ ಹಿಂದೆ ಕೂಡ ಆಗ್ತಾ ಇತ್ತು, ಆದ್ರೆ ಈಗ ಅದರ ಹೆಚ್ಚಳ ಆಗಿರೋದು ಅಂದ್ರೆ ವಿವಿಧ ಕಾರಣಗಳಿಗೆ ಹೃದಯಾಘಾತ ಆಗ್ತಿರೋದು. ಇನ್ನೇನು ಹಾಸನ ಜಿಲ್ಲೆಯಲ್ಲಿ ಏಕಮಾತ್ರ ಹೃದಯ ತಜ್ಞರಿದ್ರು, ಈಗ ಅದನ್ನ ಒಂದು ವಾರದಲ್ಲಿ ಹೃದಯ ತಜ್ಞರನ್ನು ಕೂಡ ನೇಮಕ ಮಾಡ್ತೇವೆ. ಈಗಾಗ್ಲೇ ಒಬ್ರೊಬ್ರು ಇರೋದನ್ನ ನಾವು ಮುಂದಿನ ವಾರ ಫಿಲ್ ಮಾಡ್ತೇವೆ ಅನ್ನೋ ಮಾತನ್ನ ಸಭೆಯಲ್ಲಿ ಹೇಳಿರೋಂಥದ್ದು ಅಖಿಲೇಶ್.
ಜೊತೆಯಲ್ಲಿ ಸಭೆಯಲ್ಲಿ ಇತರ ಜನಪ್ರತಿನಿಧಿಗಳು ಯಾರ್ಯಾರು ಭಾಗಿಯಾಗಿದ್ರು, ಏನ್ ಇನ್ಪುಟ್ಸ್ ಕೊಟ್ರು, ಏನೆಲ್ಲ ಚರ್ಚೆಗಳಾಯ್ತು ಅಂತ?
ಎಸ್ ಅಖಿಲೇಶ್, ಏನು ಸಚಿವ ರಾಜಣ್ಣ ಅವರ ಜೊತೆ ಸಂಸದರಾದಂತಹ ಶ್ರೇಯಸ್ ಪಟೇಲ್, ಈಗಾಗಲೇ ಶ್ರೇಯಸ್ ಪಟೇಲ್ ಅವರು ಒಂದು ಬಾರಿ ಸಭೆಯನ್ನ ಕರೆದು ಜಿಲ್ಲಾ ಮಟ್ಟದಲ್ಲಿ ಆ ಸಭೆಯನ್ನ ಮಾಡಿದ್ರು. ಅವರ ಜೊತೆಗೆ ಹಾಸನದ ಜಿಲ್ಲಾಧಿಕಾರಿ ಲತಾ ಕುಮಾರಿ ಇದ್ರು. ಜೊತೆಗೆ ಶ್ರವಣಬೆಳಗೊಳದ ಶಾಸಕರಾದ CN Balakrishna ಕೂಡ ಸಭೆಯಲ್ಲಿ ಭಾಗವಹಿಸಿದ್ರು. ಆ ಸಂದರ್ಭದಲ್ಲಿ ಶಾಸಕ CN Balakrishna Jayadeva ಹೃದ್ರೋಗ ಸಂಸ್ಥೆ ಒಂದು ವಾರ ಮೆಗಾ ಕ್ಯಾಂಪ್ ಅನ್ನ ಮಾಡಬೇಕು, ಯಾಕೆಂದ್ರೆ ಹಾಸನ ಜಿಲ್ಲೆಯಲ್ಲಿ ಒಬ್ಬರೇ ಸರ್ಜನ್ ಇರೋದ್ರಿಂದ ಅಥವಾ ಒಬ್ಬರೇ ಹೃದಯಾಘಾತ ತಜ್ಞ ಚಿಕಿತ್ಸಾ ತಜ್ಞರಿಂದ ನಮಗೆ ಇನ್ನೂ ಕೂಡ ಬೇಕಾಗಿದೆ. ಆ ನಿಟ್ಟಿನಲ್ಲಿ ಜಯದೇವ ಹೃದ್ರೋಗ ಸಂಸ್ಥೆ ಒಂದು ವಾರ ಮೆಗಾ ಕ್ಯಾಂಪ್ ನ ಮಾಡಬೇಕು ಅನ್ನೋ ಒಂದು ಸಲಹೆಯನ್ನ ಸಚಿವರಿಗೆ ನೀಡಿದಂತದ್ದು ಅಖಿಲೇಶ್.
ಎಸ್, ಧನ್ಯವಾದಗಳು ಚೇತನ್ ತಮ್ಮೆಲ್ಲ ಮಾಹಿತಿಗೆ.